V ನೆಟ್ವರ್ಕ್ಗೆ ಈಗ ಇಪ್ಪತ್ತೆರಡು ವರ್ಷಗಳ ಸಂಭ್ರಮ. V NETWORK ಈಗ ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇತರ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ವಿಶ್ವಾದ್ಯಂತ ಪ್ರಸಾರಗೊಳ್ಳುತ್ತಿದೆ. ನಿಮ್ಮ ಸುತ್ತಮುತ್ತ ಆಗು ಹೋಗುಗಳ ಬಗ್ಗೆ ನಿಖರವಾದ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿ ನೆಟ್ವರ್ಕ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹುಕ್ಕೇರಿ ನಗರದಲ್ಲಿ ಯೂತ್ ಕಾಂಗ್ರೆಸ್ ಕಮಿಟಿ ವತಿಯಿಂದ ರಾಹುಲ್ ಅಣ್ಣ ಟ್ರೋಫಿ ಕ್ರಿಕೆಟ್ ಪಂದ್ಯಾವಳಿಗಳು ಜರುಗಿದವು. ಕಳೆದ ಐದು ದಿನಗಳಿಂದ ಜರುಗುತ್ತಿರುವ ಮೂವತ್ತು ಯಾರ್ಡ್ ಸರ್ಕಲ್ ಓಪನ್ ಕ್ರಿಕೆಟ್ ಪಂದ್ಯಾವಳಿಗಳಲ್ಲಿ ಬೆಳಗಾವಿ ಜಿಲ್ಲೆಯ ವಿವಿಧ ಭಾಗಗಳಿಂದ ಕ್ರಿಕೆಟ್ ತಂಡಗಳು ಭಾಗವಹಿಸಿದವು. ಶುಕ್ರವಾರ ಸಾಯಂಕಾಲ ಜರುಗಿದ ಕೊನೆಯ ಫೈನಲ್ ಆಟದಲ್ಲಿ ಗಜಬರ್ವಾಡಿ ತಂಡ ವಿಜಯ ಸಾಧಿಸಿ ಪುರಸಭೆ ಅಧ್ಯಕ್ಷ ಇಮ್ರಾನ್ ಮೋಮಿನ್ ಕೊಡಮಾಡಿದ ಇಪ್ಪತ್ತೈದು ಸಾವಿರ ರೂಪಾಯಿ ಬಹುಮಾನ ಮತ್ತು ಟ್ರೋಫಿ ಪಡೆದುಕೊಂಡರೆ, ಘಟಪ್ರಭಾ ನಗರದ ತಂಡ ಎರಡನೇ ಬಹುಮಾನ ಮೌನೇಶ್ ಪೋತದಾರ್ ಕೊಡಮಾಡಿದ ಹದಿನೈದು ಸಾವಿರ ರೂಪಾಯಿ ನಗದು ಮತ್ತು ಟ್ರೋಫಿ ಪಡೆದುಕೊಂಡಿತು. ಇದಕ್ಕೂ ಮುಂಚೆ ರಾಜ್ಯ ಕಾಂಗ್ರೆಸ್ ಯುವ ಘಟಕದ ಪ್ರಧಾನ ಕಾರ್ಯದರ್ಶಿ rahuljarkiholi ಪಂದ್ಯಗಳನ್ನು ವೀಕ್ಷಿಸಿ ಆಟಗಾರರಿಗೆ ಶುಭ ಕೋರಿ ಬಹುಮಾನ ವಿತರಿಸಿದ್ರು. ವೇದಿಕೆ ಮೇಲೆ ಮೌನೇಶ್ ಪೋತದಾರ್, ಇಮ್ರಾನ್ ಮೋಮಿನ್, ಶಿವು ಮಾರಿಹಾಳ್, ವಿಜಯ್ ರವದಿ, ಮೆಹಬೂಬ್ ಮುಲ್ಲಾ, ಕಬೀರ್ ಮಲಿಕ್, ಶಾನುಲ್ ತಹಶೀಲ್ದಾರ್, ಸಮೀದ್ ಖಾನ್ಜಾದೆ ಉಪಸ್ಥಿತರಿದ್ದರು. ಇಮ್ರಾನ್ ಮೋಮಿನ್ ಮಾತನಾಡಿ, ಯುವಕರು ಮೊಬೈಲ್ ಫೋನ್ಗಳಿಗೆ ಅಡಿಕ್ಟ್ ಆಗದೆ ಕ್ರೀಡೆಗಳಲ್ಲಿ ಭಾಗವಹಿಸಿದರೆ ತಮ್ಮ ಆರೋಗ್ಯದ ಜೊತೆಗೆ ಭಾರತ ದೇಶ ಸದೃಢವಾಗಲು ಸಹಕಾರಿಯಾಗುತ್ತದೆ ಎಂದರು.
ಇವತ್ತಿನ ದಿವಸ ಹುಕ್ಕೇರಿ ನಗರದಲ್ಲಿ ಒಂದು ಟೂರ್ನಮೆಂಟನ್ನು ಇಟ್ಟುಕೊಂಡಿದ್ದು, ಈ ಟೂರ್ನಮೆಂಟ್ನಲ್ಲಿ ಫಸ್ಟ್ ಪ್ರೈಸನ್ನು ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡ್ಲಿಕ್ಕೆ ಕೊಡ್ಲಿಕ್ಕತ್ತಿದ್ದು, ಸೆಕೆಂಡ್ ಪ್ರೈಸನ್ನು ಹದಿನೈದು ಸಾವಿರ ರೂಪಾಯಿ ಕೊಡ ಕೊಡೋದು ವ್ಯವಸ್ಥೆಯನ್ನು ಮಾಡಿದ್ದು. ಇಲ್ಲಿ ಈ ರಾಹುಲ್ ಅಣ್ಣ ಟ್ರೋ ಟ್ರೋಫಿಯನ್ನು ಮ್ಯಾಚನ್ನು ರಾಹುಲ್ ಅಣ್ಣನೂ ಈಗ ಬಂದು ವೀಕ್ಷಣೆ ಮಾಡಿ ಹೋಗಿದ್ದಾರೆ. ಈಗಿನ ದಿವಸದಲ್ಲಿ ಮೊಬೈಲ್ ಮೊಬೈಲ್ಗೆ ಭಾಳ ಅಡಿಕ್ಟ್ ಆಗಿದ್ದಾರೆ ಯುವಕರು. ಆದರೆ ಯುವಕರು ಆ ಮೊಬೈಲನ್ನು ಬಿಟ್ಟು ಈ ಒಂದು ಸ್ಪೋರ್ಟ್ಸನ್ನು ಆಡ್ಲಿಕ್ಕೆ ಅವ್ರದ್ದು ವ್ಯವಸ್ಥೆನೂ ಆರೋಗ್ಯ ವ್ಯವಸ್ಥೆನೂ ಒಳ್ಳೆಯದು ಇರುತ್ತದೆ. ನಾನು ಈ ಮಾಧ್ಯಮ ಮುಖಾಂತರ ಎಲ್ಲ ಯುವಕರನ್ನು ನಾನು ವಿನಂತಿಯನ್ನು ಮಾಡ್ಕೊತೇನೆ, ಎಲ್ಲರೂ ಒಂದು ಮೊಬೈಲನ್ನು ಈ ಹೆಚ್ಚಿನ ಬ ಬಳಸೋದು ಕಡಿಮೆ ಮಾಡಿ ಸ್ಪೋರ್ಟ್ಸನ್ನು ಆಡಲಿಕ್ಕೆ ಅವರು ಆಸಕ್ತಿ ವಹಿಸಬೇಕನ್ನು ನಾನು ಹೇಳಿ ಹೇಳೋಕ್ಕೆ ಇಚ್ಛೆಪಡ್ತೇನೆ.
ನಂತರ ತಡರಾತ್ರಿಯವರೆಗೂ ಬಿರುಸಿನ ರೋಚಕ ಪಂದ್ಯಾವಳಿಗಳು ಜರುಗಿದವು. ಮುಖಂಡ ಕಬೀರ್ ಮಲಿಕ್ ಮಾತನಾಡಿ, ದೇಶದ ಒಗ್ಗಟ್ಟಿಗೆ ನಾವೆಲ್ಲರೂ ಒಂದಾಗಿ ಇರಬೇಕಾಗಿದೆ. ಕಾರಣ ಇಂತಹ ಪಂದ್ಯಾವಳಿಗಳನ್ನು ಹಮ್ಮಿಕೊಂಡು ಸಾಮರಸ್ಯದಿಂದ ಸೌಹಾರ್ದಯುತವಾಗಿ ಮನರಂಜನೆ ಜೊತೆಗೆ ಆರೋಗ್ಯ ಸಹ ಚೆನ್ನಾಗಿ ಇರುತ್ತದೆ ಎಂದರು.
से लेकर अब तक जो टूर्नामेंट चल रहा है, हमारे हुक्केरी के चेयरमैन इमरान मोमिन और दूसरे हमारे मोहनीश फौजदार, इनके तरफ से दो प्राइज़ दिया गया है। हमारे युवा नायक राहुल अण्णा जारकीहोली के नेतृत्व में टूर्नामेंट किया गया है। इस टूर्नामेंट का उद्देश्य इतना ही है चेयरमैन और मोहनीश अन्ना का, बच्चों को मोबाइल छोड़कर क्रिकेट में ज़्यादा से ज़्यादा तवज्जो रहे, क्रिकेट खेले, इस देश का नाम भी कमाए, इस देश के लिए कुछ तो करे, इसलिए इनके ख्वाब है। इसके बारे में टूर्नामेंट सक्सेस हुआ, इसके लिए शुक्रिया अदा करता हूँ सबका।
ಈ ಸಂದರ್ಭದಲ್ಲಿ ನಗರ ಯುವ ಕಾಂಗ್ರೆಸ್ ಉಪಾಧ್ಯಕ್ಷ ಸೊಹೇಬ್ ಮುಜಾವರ್, ಮೊಹಮ್ಮದ್ ಮುಜಾವರ್, ಜಾವೇದ್ ಖಾನ್ಜಾದೆ, ಕೈಫ್ ಖಾನ್ಜಾದೆ, ನದೀಂ ಮುಜಾವರ್, ಅಲ್ತಾಫ್ ಬೇಪಾರಿ, ರಿಹಾನ್ ಚಟ್ಟರಗಿ, ಸರ್ಫರಾಜ್ ಮೊಮಿನ್ದಾದಾ ಮೊದಲಾದವರು ಕ್ರೀಡೆಗಳು ಯಶಸ್ವಿಗೆ ಶ್ರಮಿಸಿದರು.
ಒಳ್ಳೆ ಒಳ್ಳೆ ಕಂಬ್ಯಾಕ್ ಮಾಡ್ತಾ ಇದ್ದಾರೆ.
ಮಹೇಂದ್ರ ಗೋಲ್ಡ್ ಹುಕ್ಕೇರಿ. ನಮ್ಮಲ್ಲಿ ಬೆಳ್ಳಿ ಮತ್ತು ಬಂಗಾರದ ಆಭರಣಗಳನ್ನು ತಯಾರಿ ಮತ್ತು ಆರ್ಡರ್ ಪ್ರಕಾರ ಯೋಗ್ಯ ದರದಲ್ಲಿ ಮಾಡಿಕೊಡುತ್ತೇವೆ. ಸಂಪರ್ಕಿಸಿ ಮಹೇಂದ್ರ ಗೋಲ್ಡ್, ಮಹೇಂದ್ರ ಮಯೂರ್ ಪೋತದಾರ್, ಹಿರೇಮಠದ ಹತ್ತಿರ, ಜೈನ್ ಬಸದಿ ಎದುರಿಗೆ, ಬಜಾರ್ ರಸ್ತೆ, ಹುಕ್ಕೇರಿ.